ಏ ದೋಸ್ತ,
ಏ ರಾಜಸಿಂಹ, ಏನ್ ಆರಾಮದ್ಯಾ?
ಆರಾಮ್, ನೀ ಆರಾಮ?
ಆರಾಮದಪ್ಪ. ಏನು ದೋಸ್ತ, ಆರಾಮ?
ಆರಾಮ್ ನೋಡು, ನೀನು?
ಆರಾಮದಪ್ಪ.
ಯಾರ್ದ ಅಂಗಡಿ?
ಏ ನಮ್ದೇ.
ನಮ್ದೇ.
ಇನ್ ಮ್ಯಾಗ ಪರ್ಮನೆಂಟ್ ಆಗಿ ನಮ್ದೇ ಬಾ. ಪರ್ಫೆಕ್ಟ್ ಲೊಕೇಶನ್ ಅಲ್ಲ?
ಹಾ, ಏನ್ ರವಿ, ಪಂಚರ್ ಅಂಗಡಿ ಟೈರ್ ಇಟ್ಕೊಂಡ್ ಫುಲ್ ಲೈಫ್ ಸೆಟ್ಲ್ ಆಗ್ಬಿಟ್ಟಿ.
ಏನಪ್ಪ ಹಣೆ ಬರ ಹೊಟ್ಟಿಪಾಡು.
ಹಣೆ ಬರ್ಬಾರ ಮ್ಯಾಕ್ ಕುಂತಾನ, ನೀ ಯಾಕೆ ಟೆನ್ಷನ್ ತಗೋತಿ? ನಿನ್ ಕೆಲಸ ನೀ ಮಾಡ.
ನೋಡಪ್ಪ ಸೋನಿ, ಇವ ನಮ್ ದೋಸ್ತ ಕುಂಡಿ ರವಿ ಅಂತ, ರಾಜಸಿಂಹ, ನಾನು, ಇವ ಕಂಟ್ರಿ ಕುಮಾರ, ಎಗ್ರಸ್ ಜಗ್ಗ, ನಮ್ದೆಲ್ಲ ಒಂದೇ ಗ್ಯಾಂಗ್. ಕಾಲೇಜ್ ಹೊಂಟಪ್ಪ ಅಂದ್ರೆ ಪಂಚ್ ಪಾಂಡವ್ರ ಅನ್ನೋರು ನಮ್ಗೆ. ಇವ ನೋಡಪ್ಪ, ನಮ್ ಗ್ಯಾಂಗ್ ಒಳಗ್ ಭೀಮ ಇದ್ದಾಗ ಸ್ವಲ್ಪ ಕುಂಡಿ ದಪ್ಪ ಅದ, ಹೆವಿ ಕಾಮಿಡಿ ಮಾಡ್ತಾನ ಅಡ್ಸಿ ಮಗ.
ನಾ ಎಲ್ಲಿ ಕಾಮಿಡಿ ಮಾಡ್ತಿದ್ದೆ? ನಾನು ಕುಂಡಿ ಇಟ್ಕೊಂಡು ನೀವು ಕಾಮಿಡಿ ಮಾಡ್ತಿದ್ರಿ ನೀವು.
ಹೇಳ್ದಲ್ಲಿ ಕಾಮಿಡಿ ಮಾಡ್ತಾನ. ಅಲ್ಲೆಲ್ಲ ಯಾರು ಹುಡುಗಿಯರ್ ಕೆಲ್ಸಕ್ಕೆ ಇಟ್ಕೊಂಡಿಲ್ಲನ?
ಯಾಕೋ?
ಪಂಚರ್ ತಿದ್ದಾಕ?
ಏ ಇದ್ರು ಬಿಡಿಸ್ಬಿಟ್ಟೆ ನಾನೇ.
ಯಾಕೆ?
ಎಲ್ಲಾರು ಪಂಚರ್ ಮಾಡಕ್ಕೆ ಬರತ್ರ. ಅದು ಹೋಲ್ ಬಿಡು, ಹೊಸ ಗಾಡಿ ಐತಲ್ಲ, ಹೊಸ ಗಾಡಿ ಪಂಚರ್ ಮಾಡ್ಕೊಂಡ್ ಬರತ್ರ, ಅದಕ್ಕೆ ಬಿಡಿಸ್ಬಿಟ್ಟೆ ನಾನು.
ಅಲ್ಲಲ್ಲೇ ಆದ್ರೂ ಮೊದ್ಲಿನ್ಕಿಂತ ಕುಂಡಿ ದಪ್ಪ ಆಗ್ಯಾವ ನೋಡ್ಲೆ.
ಅದು ಹೋಲ್ ಬಿಡ್ಲಿ, ನೀವ್ ಯಾಕೆ ಬಂದ್ರಿ ಈ ಕಡೆ?
ಅದೇನಿಲ್ಲ, ನಮ್ಮ ಫ್ರೆಂಡ್ ಸೋನಿ ಅಂತ, ಹಾ ಇದೇ ಕಾಲೇಜಿನಾಗ ಒಂದು ಹುಡುಗಿ ಲವ್ ಮಾಡಕತ್ತಾನ.
ಹಾ.
ದೋಸ್ತ ಲವ್ ಆದ್ಮೇಲೆ ದೋಸ್ತ ತಾನೇ ಹೆಲ್ಪ್ ಮಾಡ್ಬೇಕು, ಅದಕ್ಕೆ ಈ ಕಡೆ ಕರ್ಕೊಂಡ್ ಬಂದೆ.
ಯಪ್ಪ ಬಸವಣ್ಣ,
ದೋಸ್ತ.
ಲೇ ಏನ ಬಿಟ್ಟಿಲ್ಲ ಅಲ್ಲೇ ನೀವು ಮೊದ್ಲಿನ ಚಟ ನೀವು. ಆ ಕಾಲೇಜ್ನಾಗತ್ರು ಕಲಿಯಾಕ ಬಿಡ್ಲಿಲ್ಲ ನನ್ನ. ಸರ್ಕಾರನಾಗ ಹುಡುಗಿ ಲಪಡ ಒಳಗೆ ಕಟ್ಟಿ ಹೊಡಿಸಿದ್ರಿ. ಈಗ ನೆಮ್ಮದಿಯಿಂದ ಬಿಸ್ನೆಸ್ ಮಾಡಕ ಬಿಡ್ರು ನನ್ನ.
ಹೇಳ್ದಲ್ಲಿ ಕಾಮಿಡಿ ಮಾಡ್ತಾರಂತ, ಹೆವಿ ಕಾಮಿಡಿ ಮಾಡ್ತಾನೆ, ಹೆವಿ ಕಾಮಿಡಿ ಮಾಡ್ತಾನೆ.
ಸರಿ ದೋಸ್ತರ, ಹೋಗ್ತೀನಿ.
ಓ ಎಲ್ಲಿಗೆ?
ಕಾಲೇಜ್ಗೆ ಬರ್ತೀನಿ.
ನಿನಗೋಸ್ಕರ ಕೆಲಸ ಬಗ್ಸಿ ಬಿಟ್ಟು ಬಂದು ನಾವ್ ಇಲ್ಲಿ ಕೂತೇವ್, ನೀ ಕಾಲೇಜ್ಗೆ ಹೋಗಿ ಕ್ಯಾಲೆ.
ನೀ ಅಲ್ಲಿ ಹೋಗಿ ಕಿಶಿದ್ ಗೊತ್ತದ, ನಿನ್ ಬೇಕಾಗಿರೋದು ಆ ಪಾಠ ಅಲ್ಲೇ, ಪ್ರೇಮ ಲೋಕದ ಪಾಠ.
ದೋಸ್ತ ಭಾಳ ಕಾಡಿಸ್ತಾರ ನನ್ಗ.
ಇಲ್ಲೇರೋ ನೀನು? ಓ ರಾಜಸಿಂಹ.
ಏ ಕುಮಾರ, ಆರಾಮ?
ಹಾ ಆರಾಮದೇನಿ ನೋಡು, ಆರಾಮದೇನಿ.
ಹೆಂಗದಿಲಿ?
ಏ ಆರಾಮದೇನಿ.
ಆರಾಮಲ್ಪ?
ಹಾ ಆರಾಮ್.
ಹಪ್ಪ ಕುಮಾರ, ಆರಾಮಿಲ್ಲ?
ಹಾ ಆರಾಮದೇನಿ ನೋಡು.
ಏನಪ್ಪಾ ಕುಮಾರ, ಹೊಸ ಗಾಡಿ ತಗೊಂಡಿ, ಪಾರ್ಟಿನೇ ಕೊಡ್ಲಿಲ್ಲ.
ಹಾ ಬಂದ್ಬಿಡು. ಮೊನ್ನೆ ಒಂದು ಪಂಚರ್ ಅದಿಲ್ಲ, ಪಂಚರ್ ತಿರ್ಲಿಲ್ಲ ನೀನು.
ಮೊದ್ಲಿನ ಏನಲ್ಲ ಪಂಚರ್ ತಿದ್ದು ಕೊಟ್ಟಿದ್ದು, 1 ರೂಪಾಯಿ ಕೊಟ್ಟಿಲ್ಲ ನೀನು. ಏನ ಇದನ್ನ ಫ್ರೀನ್ಯಾಗ ತಿದ್ದು ಕೊಡಕೇನ ಧರ್ಮರಾಜ್ ಚಾತ್ ತಿಳ್ಕೊಂಡೇನು? ಬಂದ್ಬಿಡು.
ಅಲ್ಲೇ ಕಾಲೇಜ್ ಒಳಗು ಇದೇ ಹೇಳ್ತೈತಿ, ಬಂದ್ಬಿಡು ಬಂದ್ಬಿಡು. ಎಲ್ಲ ಬರೋದದು?
ಬಂದ್ ವಿಷಯ
ಹಾ ಬಂದ್ಬಿಡು, ಅದ ಏನಂತಾರಲ್ಲ.
ಅವ ಯಾರು?
ನಮ್ ಫ್ರೆಂಡ ಸೋನಿ. ಏ ಸೋನಿ ಬಲ್ಲಿ. ನಾ ಹೇಳಿಲ್ಲ PUC ಎರಡು ಪೇಲ, SSLC ಎರಡು ಪೇಲ, ಇಲ್ಲಾಂದ್ರೆ ನಮ್ ಬ್ಯಾಚ್ ಇರ್ತಿದ್ದ ಅವನು. ಹಾ, ನಮ್ ಫ್ರೆಂಡು.
ದೋಸ್ತ ಬಾಯ್ಲಿ.
ನಾ ಹೇಳಕತ್ತಿದ್ದಲ್ಲಪ್ಪ.
ಏನಾಯ್ತು ದೋಸ್ತ?
ಇವ ನಮ್ಮ ದೋಸ್ತ ಸುಂದರ್ ರಾಜ ತಂದೆ. ಇಲ್ಲೇ ಬಾಗೇಡ ಬಸವೇಶ್ವರ ಕಾಲೇಜಿನಾಗ ITI ಕಲಿಯಾಕತ್ತಾನ. ಇಲ್ಲೇ ಒಡ್ಡಾಡಿಗೆವ.
ಹ್ಮ್
ಭಾಳ ದಿನ ಆಯ್ತು ಇದೇ ಕಾಲೇಜಿನ ಒಂದು ಹುಡುಗಿಗೆ ಲವ್ ಮಾಡ್ಯಾನತ್ತ. ನಾಲ್ಕು ಮಂದಿ ಬಂದ್ ಕಿಸಿಂದ ಭಾಳ ಕಡ್ಸಾಕತ್ತಾರತ್ತ ಅವ.
ಹ್ಮ್ ಹ್ಮ್ ಯಾರು ಹೇಳು ದೋಸ್ತ, ನಮ್ಮ ಹುಡುಗರು ತಂಟೆಗೆ ಬಂದ್ರೆ ಬಿಟ್ಬಿಡ್ತೇವನು? ಕಾಡ್ದ ಅಡಿಗೆ ತುಂಬ. ಯಾರು ಹೇಳು?
ಬೇರೆ ಯಾರು ಅಲ್ಲ, ನಿಮ್ಮ ದೋಸ್ತ.
ಅವ
ಹಾ
ಹ್ಞೂ ಅವರೇ.
ಅವ ರೇ, ನೀವು ಯಾರ ಬಗ್ಗೆ ಹೇಳ್ತೀರಿ ಹೇಳ್ರಿ?
ಹಾಂ
ಈ ಕಾಲೇಜಿನಾಗ ಮಾತ್ರ ಆ ಹುಡುಗಿ ರೀ
ಹ್ಞೂ ಸರ್.
ಇಂಗ್ಲೀಷ್ ಅಂತ ಬರ್ತಾಳ, ಶಂಭುಲಿಂಗೇಶ್ವರ ಬಸ್.
ಹ್ಞೂ ಸರ್.
ಆಕಿ ಕರ್ರ ಸುಟ್ಟ ಯಾರಿಗತ್ತದಾಳ ಆಕೇನ್ರಿ?
ಏ ಅಲ್ಲ ಸರ್, ಅವಳಲ್ಲ ಸರ್, ಅವಳ ಪಕ್ಕದಲ್ಲೇ ತೆಳ್ಳಿಗೆ ಬೆಳ್ಳಿಗೆ ಆಲಿಕೆನೆ ಇದ್ದಂಗೆ ಅವಳಲ್ಲ ಅವಳು ಸರ್.
ಆಕಿರೇ ಐಕೋರಪ್ಪ ನಿತ್.
ಸರ್ ಅವಳು ಇಲ್ಲಿ ಇಟ್ಕೊಂಡಿದ್ದೀನಿ ಸರ್.
ಇಲ್ಲಲ್ಲಪ್ಪ, ಇಲ್ಲಿ ಇಲ್ಲಿ.
ಹಾಂ ಅಲ್ಲೇ ಅಲ್ಲೇ ಸರ್. ಆಕೆ ಇಲ್ಲಂದ್ರೆ ನನ್ನ ಆಟೋ ಆಟೋಮೆಟಿಕ್ ಆಗಿ ನಿಂತು ಬಿಡುತ್ತೆ ಸರ್.
ಮತ್ತ ಅದ್ ಸರಿ, ನಾವು ಶಂಭುಲಿಂಗೇಶ್ವರ ಬಸ್ನಾಗ ಬರ್ತೇವೆ ಡೈಲಿ, ನೀನ್ ಎಲ್ಲಿ ನೋಡಿಲ್ಲ ನಾವು?
ಸರ್ ನಾನು ನಿಮ್ಗೆ ನೋಡ್ತಾ ಇರ್ತೀನಿ ಸರ್.
ಏ ಬರಲ್ಲ ಇಲ್ಲಿ. ಲೇ ಸೋನಿ, ನಾವ್ ದಿನ ಅಡ್ಡಾಡೋ ಬಸ್ ನೀವು ಎಲ್ಲಿ ನೋಡೇನ?
ಇಲ್ಲ ಸರ್, ನಾ ಹಿಂದಿನ ಸೀಟ್ನಾಗ ಮುಸುಗೆ ಹಾಕ್ಯಂಡ್ ಕುತ್ಕೊಂಡ್ಬಿಡ್ತಿದ್ದೆ ಸರ್.
ನೋಡಲ್ಲಿ ಒಬ್ಬ ಮುಂದಿನ ಸೀಟ್ನಲ್ಲಿ ನಿಂತ್ಕೊಂಡು ಅಲ್ಲಿಗೆ ಇಸ್ಕೊಂಡು ನಿಂದಿರ್ತಾನ, ಇವ ಹಿಂದಿನ ಸೀಟ್ದಾಗ ಮುಚ್ಕೊಂಡ್ ಕುಂದಿರ್ತಾನ. ಅಲ್ಲ ಸಾವ್ಕಾರ, ಆಕಿನ ಮುಂದೆ ಹೋಗಿ ನಿಂತಿರ್ತಾನ, ಆಕಿನ ಮನಸ್ಸಿನಾಗ ಏನೈತೆ ಗೊತ್ತಾಗದು.
Love sir.
ದೋಸ್ತ, ಈಗ ಏನ್ ಮಾಡೋದು?
ಏನ್ ಮಾಡುದು, ಎಲ್ಲ ದೋಸ್ಗಳಾಗ್ಬಿಟ್ರು. ಏನಾದ್ರು ನ್ಯಾಯ ಮಾಡು.
ಸಾವ್ಕಾರ, ನೀ 2 ತಿಂಗಳಿಂದ ಮಾಡ್ತೀನಿ?
ಸ್ವಲ್ಪ ಜೋರಾಗಿ ಹೇಳಪ್ಪ.
7 ತಿಂಗಳಿಂದ ಬಾಸ್.
ಸೋನಿ, ನೀನು?
5 ತಿಂಗಳು.
ಲೇ ದೋಸ್ತ, 2 ಗ್ಲಾಸ್ ಚಾ ಕ್ಲಾಸ್ ಅದು ಇನ್ನ ಅದೇ ಕೇಳಾಕತ್ತಿಲ್ಲ ಲೇ.
ನಾಲ್ಕು ಚಾ ಖಾಲಿ ಆಗೋ ಮಟನು ದೋಸ್ತ ಅದೇ ಕೇಳವ.
ನಮಗೆ ಚಾ ಇಂಪಾರ್ಟೆಂಟ್ ಅಲ್ಲ ಲೇ, ಕೇಸ್ ಇಂಪಾರ್ಟೆಂಟ್.
ಸಾವ್ಕಾರ 7 ತಿಂಗಳಿಂದ ಲೈನ್ ಹೊಡ್ಯಾಕತ್ತಾನ. ಸೋನಿ 5 ತಿಂಗಳಿಂದ ಲೈನ್ ಹೊಡ್ಯಾಕತ್ತಾನ. 7 ಮೈನಸ್ 5, 5ರಾಗ 2, 2.
ಲೇ ದೋಸ್ತ, ಇದೇ ಗಣಿತ ಪೇಪರ್ ಏನ್ ಲೇ?
ಸುಮ್ಮೂರಲ್ಲಿ ಲೆಕ್ಕ ತಪ್ಪಿಸ್ಬೇಡ, ಮತ್ತೆ 2 ಗ್ಲಾಸ್ ಚಾ ತರ್ಬೇಕಾಗ್ತದ ಈಗ.
ಹೆಂಗೆ ನೋಡಿದ್ರು ಸಾವ್ಕಾರ ಮೋನಿಗೆ 2 ತಿಂಗಳು ಸೀನಿಯರ್.
ಲೆಕ್ಕ ಕರೆಕ್ಟ್ ಬಾಸ್.
ಇವತ್ತು ಡೇಟ್ ಎಷ್ಟಲ?
ನಂದನ ಸಂವತ್ಸರ ಕಾರ್ತಿಕ ಅಷ್ಟದ 18.
ಸಾವ್ಕಾರ, ನಾಳೆಯಿಂದ ಒಂದು ತಿಂಗಳು ಅಂದ್ರೆ ಮುಂದಿನ ತಿಂಗಳು 18 ತಾರೀಕುವರೆಗೂ ನಾವ್ ಯಾರು ಬಸ್ ಹತ್ತಲ್ಲ.
ಹಾಂ ಬಾಸ್. ಹಾಂ ಬಾಸ್. ಹ್ಞೂ ಬಾಸ್.
ಏಯ್ ಏ ದೋಸ್ತ, ಏನ್ ಹೇಳತ್ತಿ?
ಹ್ಞೂ ಬಾಸ್.
ಇರ್ಲಿ, ಅರ್ಜೆಂಟ್ ಮಾಡಬೇಡ, ಇರು ಒಂದ್ ಸ್ವಲ್ಪ ಇರು. ಸಾವ್ಕಾರ, ನೀ ಬಸ್ಸನ್ನ ಮ್ಯಾಗತ್ತೋ ತಳಗತ್ತೋ ಕೆಳಗತ್ತೋ ಕಿಟಕಿ ಜೋತ್ ಬೀಳ್ತೋ ನಮ್ಗೆ ಗೊತ್ತಿಲ್ಲ.
ಹಾಂ ಬಾಸ್.
ಆದ್ರೆ ಮುಂದಿನ ತಿಂಗಳು ನಾವೆಲ್ಲ ಬಸ್ ಹತ್ತಾಗ ನೀನು ಆ ಹುಡುಗಿ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕು. ಅದಕ್ಕೆ ಆ ಹುಡುಗಿ ಕಿಲ್ಕಿಲ ಅಂತ ನಗ್ತಿರ್ಬೇಕು.
ಒಂದು ತಿಂಗಳು ಟೈಮ್ ಕೊಟ್ಟು ನೋಡಿ ಬಾಸ್. ಕಪ್ಪೆ ಥರ ಕುಪ್ಪಳಿಸಿ ಒಂದು ಪಟ ಪಟ ಅಂತ ಮಾತಾಡಲಿಲ್ಲ ಅಂದ್ರೆ ನನ್ನ ಹೆಸರು ಸುಂದರ್ ರಾಜನೇ ಅಲ್ಲೇ ಬಾಸ್.
ಆಕಿ ಪಟ ಪಟ ಅಂತ ಮಾತಾಡ್ಲಿಕ್ಕೆ ನೀವು ಟಕ ಟಕ ಅಂತ ತಿಳಿಬೇಕು. ಓಕೆನಾ ಸಾವ್ಕಾರ?
ಹಾಂ ಓಕೆ ಬಾಸ್.
ಓಕೆನಾ ದೋಸ್ತ?
ಓಕೆ ದೋಸ್ತ.
ನನಗೆ ಯಾಕೋ ಸರಿ ಅನ್ಸತ್ತಿಲ್ಲ ಇದು.
ಓಕೆನಾ ಸೋನಿ?
ಅಲ್ಲೇ ನ್ಯಾಯ ಕೂತ್ರ ಎಲ್ಲರಿಗೂ ಒಂದೇ ನ್ಯಾಯ, ನಿನಗೊಂದು ಅವನಿಗೊಂದು ಅಲ್ಲ. ನ್ಯಾಯ ಅಂದ್ರೆ ನ್ಯಾಯ, ನಮ್ ಬಿಜಾಪುರ ಹುಡುಗರ ನ್ಯಾಯ, ಅವ್ರ ತಾಯನಿಗೂ ನ್ಯಾಯ.
ಏ ಹೋಗಿರ್ಲ, ನೀವೆಲ್ಲ ಏನಾದ್ರು ಮಾಡ್ಕೊ ಹೋರಿ.
ಏ ರಾಜಸಿಂಹ ಒಂದ್ ಮಾತಾಡಿದ್ರೆ 108 ಅರ್ಥ ಇರ್ತಾವ ಇವನು. ರಾಜಸಿಂಹ ಹ್ಞೂ ನೋಡ್ ಸ್ವಾಮಿ, ನಮ್ಮ ಹತ್ರ ಬರ್ಬೇಕಾದ್ರೆ ಮೆಕ್ಯಾನಿಕ್ ಆಗಿ ಬಂದ ಸ್ವಾಮಿ, ಈಗ ನೋಡಿದ್ರೆ ಲಕ್ಕಿ ಬೈ ಕಾಣತನ ಸ್ವಾಮಿ. ಇವ ಹೋಗೋ ಸ್ಪೀಡ್ ನೋಡಿದ್ರೆ ಇನ್ನೊಂದು ವಾರದಾಗ ಆ ಹುಡುಗಿ ಬಿಡಿಸ್ಕೊಳ್ಳೋದು ಪಕ್ಕ ಸ್ವಾಮಿ. ನಿಮ್ಮ ಹನುಮಾನ್ ಮಾಲೆ ಪರ್ಮನೆಂಟ್ ಸ್ವಾಮಿ.
ಮುಚ್ಕೊಂಡ್ ಕುಂದ್ರು,
ಸ್ವಾಮಿಗಳ ಮಾತು ಶುದ್ಧವಾಗಿರ್ಬೇಕು.
ಬತ್ತದ ನನ್ನ ಬಾಯಿ ಮತ್ತು ಆಮೇಲೆ ಅಷ್ಟೇ ನೋಡು.
ಏನು ಗುರುಸ್ವಾಮಿಗಳು ಈ ಕತೆಗೂ ಇವ್ರಿಗೂ ಏನು ಸಂಬಂಧನೇ ಇಲ್ಲ ಅಂತ ಸುಮ್ ಕೂತು ಬಿಟ್ಟಾರ. ಗುರುಸ್ವಾಮಿಗಳು ಮೌನ ವೃತ್ತದಲ್ಲಿದ್ದಾರೆ, ಮರಿಸ್ವಾಮಿಗಳು ಗೊರ್ಗುಡ್ತಾವ್ರೆ. ಈ ವೃತ್ತ ಮುಗಿಯುವವರೆಗೂ ನೀವು ನೋಡ್ತಾ ಇರಿ ಮೆಕ್ಯಾನಿಕ್ ಬೈ ಅಲ್ಲ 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 ಲಕ್ಕಿ ಬೈ ಲವ್ ಸ್ಟೋರಿ.
ಏ ಲಕ್ಷ್ಮಿ, ಆ ನನ್ನ ಮಗ ದಿನ ಹಿಂದಿನ ಬಾಗಿಲದಿಂದ ಹತ್ತಿ ಹಿಂದಿನ ಬಾಗಿಲದಿಂದನೇ ಇಳಿತಿದ್ದ. ಇವತ್ತು ಮುಂದಿನ ಬಾಗಿಲದಿಂದ ಹತ್ತಿ ನಮ್ಗ ಲುಕ್ ಕೊಡಾಕತ್ತಾನಂದ್ರ ಏನೋ ಮಿಸ್ ಹೊಡ್ಯತದಲ್ಲೇ.
ಇರು, ಏನ್ ವಿಷಯ ಅಂತ ಕೇಳ್ತೀನಿ. ಪೂಜಾ,
ಏನಾಯ್ತ? ಯಾರಿಗೆ ಕೇಳಿದೆ?
ಇನ್ಯಾರಿಗೆ, ಆ ರಮ್ಯಾ ಲವರ್ಗೆ.
ಅವನಿಗೆ ಹೆಂಗ್ ಗೊತ್ತಿರ್ತದ?
ಅವ ಒಂಥರ ನ್ಯೂಸ್ ಚಾನಲ್ ಇದ್ದಂಗ, ಇಡೀ ಊರ್ ಸುದ್ದಿನ ಗೊತ್ತಿರತ್ತ, ಇನ್ ಇದು ಗೊತ್ತಿರಂಗಿಲ್ಲ. ನಾ
ಯಾಕಲ್ಲ ನಗಾಗತ್ತಿ ಹೇಳ?
ನಿನ್ನ ಈ ನನ್ನ ಮಗನಿಗೆ ಒಂದ್ ತಿಂಗಳು ಒತ್ತಿ ಇಟ್ಟನಂತ.
ಒತ್ತಿ ಇಟ್ಟಾನ? ಅವ ಯಾವಲ್ಲ ನನ್ನ ಒತ್ತಿ ಇಡವ?
ಇನ್ಯಾರಿಗಿರ್ತೈತ ಆ ಧೈರ್ಯ? ರಾಜಸಿಂಹನ್ಗೆ.
ಅವ ಯಾಕೆ ನನಗೆ ಒತ್ತಿ ಇಡ್ತಾನಲ್ಲ? ಏನ್ ಸೀದಾ ಹೇಳ.
ಆ ಮೋನಿಗೂ ಇವನ್ಗೂ ನಿನ್ಗೋಸ್ಕರ ಏನೋ ಜಗಳ ಆಯ್ತಂತ. ಆಗ ರಾಜಸಿಂಹ ಬಂದ ಎಂಟ್ರಿ ಕೊಟ್ಟು ವಿಚಾರಿಸಿದಾಗ ಏನಂತ ಕೇಳಿದಾಗ ಅವನು ನಿನ್ ಹಿಂದೆ ಬಿದ್ದಿರೋರಲ್ಲಿ ಸೀನಿಯರ್ ಅಂತ ಗೊತ್ತಾಯ್ತಂತ. ಅದಕ್ಕ ಈ ನನ್ನ ಮಗನ್ಗೆ ನೀನು ಒಂದ್ ತಿಂಗಳು ಒತ್ತಿ ಇಟ್ಟಾನಂತ. ನೀನೇನಾದ್ರೂ ಇವನು ಒಪ್ಕೊಂಡಿಲ್ಲ ಅಂತಂದ್ರ ಮುಂದಿನ ತಿಂಗಳಿಂದ ಅವನಂತ.
ಏನ್ ಅನ್ಕೊಂಡ ರಾಜಸೀಮ ನನ್ನ?
ಹುಡುಗರ ಹಂಗಲ್ಲೇ ದೋಸ್ತಿಗೋಸ್ಕರ ಜೀವನ ಕೊಡ್ತಾರ.
ಏ ಲಕ್ಷ್ಮಿ, ಅಲ್ಲಿ ನೋಡು. ಓಯ್ ಬಾಯ್ಲಿ. ಏನ?
ಆ ಕೊರಿಯರ್ ಪಟಾಯಿಸಿರಿ ಏನ್ಲಿ ಮಾಡುದು?
ಬಿಟ್ಬಿಡುವ.
ಏನ್ ದೋಸ್ತ ಇಷ್ಟು ಜಗಳ ಐತಿ?
ಹುಡುಗಿಯರ್ ಏನ್ ಕಮ್ಮಿ ಅಲ್ಲೇ, ಶಂಭುಲಿಂಗೇಶ್ವರ ಇರ್ಲಿಕ್ಕಂದ್ರ ಸಿದ್ಧಲಿಂಗೇಶ್ವರ.
ಎಲ್ಲ ಲವರ್ ಬೈ ಕಾಣಲ್ಲ.
ನಾನು ಅವನಿಗೆ ಹುಡುಕಾಡತ್ತೀನಿ ದೋಸ್ತ.
ಅಲ್ಲಿ ನೋಡ್ರಿ.
ದೋಸ್ತ ಅಲ್ಲಿ ನೋಡು, ಗುದ್ದೊಳಗೆ ಹೆಗ್ಣ ಕೂತಂಗ್ ಕೂತ ನೋಡಲ್ಲಿ.
ಬ್ರದರ್, ಅವ ನೀನ್ ನಿಂತ್ ಕೂತಲ್ಲ, ಅವ ಸ್ವಲ್ಪ ಕರಿ.
ಹಲೋ
ಅಣ್ಣ, ಅಲ್ಲಿ ಕರ್ದವ್ರು ನೋಡು.
ಸಾವ್ಕಾರ ಬಾಯ್ಲೆ
ತುಂಬಾ ರಶ್ ಬಾಸ್, ಇಲ್ಲೇ ಅಡ್ಜಸ್ಟ್ ಮಾಡ್ಕೊತೀನಿ ಬಿಡಿ.
ಬಾರ್ಲಿ.
ಬಾ ಸಾವ್ಕಾರ.
ಬಂದೆ ಬಾಸ್.
ಏನ್ ಸಾವ್ಕಾರ, ಒಂದ್ ತಿಂಗಳ ಟೈಮ್ ಕೊಡು, ಹುಡುಗಿನ ಕಪ್ಪೆ ತರ ಕುಪ್ಪಳಿಸ್ಕೊ ಬಂದ್ ಮಗಳಕ್ ಒಂದ್ ಕಿಲಕಿಲ ಅಂತ ಮಾತಾಡಂಗ್ ಮಾಡ್ತೀನಿ ಅಂದಿ, ಎಲ್ಲಿ?
ಬಾಸ್, ಈ ಹುಡುಗಿ ನಮಗೆ ಸೆಟ್ ಆಗಲ್ಲ. ಬೇಕಾದ್ರೆ ಇವರು ಟ್ರೈ ಮಾಡ್ಕೊಳ್ಳಿ.
ಸರಿ ಇಳಿ.
ಹಂಗಲ್ಲ ಬಾಸ್, ಈ ತಿಂಗಳು ಅವ್ರು ಟ್ರೈ ಮಾಡ್ಕೊಳ್ಳಿ. ಆಗ್ಲಿಕ್ಕಂದ್ರೆ ನೆಕ್ಸ್ಟ್ ತಿಂಗಳು ನಾನು ಟ್ರೈ ಮಾಡ್ತೀನಿ ಬಾಸ್.
ಆಗ್ಲಿಕ್ಕಂದ್ರ
ಏನಲ್ಲೇ ನಿನ್ ಲೆವೆಲ್ ಚೇಂಜ್ ಆಯ್ತು. ತಿಂಗಳಿಗೆ ಒತ್ತಿ ಇಡೋದ್ರಿಂದ ಹಿಡಿದು ಕಾಂಟ್ರಾಕ್ಟ್ ಲೆವೆಲ್ವರೆಗೂ ಹೋಯ್ತು.
ಇಳಿರಿ.
ಯಾಕೆ ಬಾಸ್?
ಓಕೆ ಮಾಡ್ಸಕ್ಕಾಗಲ್ಲ ಅಂದ್ರೆ ಬಸ್ ಹಬ್ಬಲ್ಲ ಅಂತ ಹೇಳಿರಲ್ಲ, ಇಳಿರಿ. ಇಲ್ಲ ಅಂದ್ರ ಹ್ಮ್ ಹ್ಮ್ ಹ್ಮ್.
ಬಾಸ್, ಬಾಸು, ಇದೊಂದು ಚಾನ್ಸ್ ಕೊಡಿ. ಮುಂದಿನ ಬಸ್ ಸ್ಟಾಪಲ್ಲಿ ಆದ್ರೂ ಇಳ್ಕೊಂತೀನಿ.
ಒಂದ್ ತಿಂಗಳ ಶಂಭುಲಿಂಗ ಹೆಸ್ರು ಬಸ್ ಹತ್ಲಾರಂಗ ಮಾಡ್ದಿ, ಇದೇ ಶಿಕ್ಷೆ ಮಾಡ ನಿನಗ. ನಡ್ಕೊಳಪ್ಪ.
ನೋಡ ಆ ಕಡೆ ಇಡು. ಹಾ,
ಏನ್ ನಡ್ಯಾಕತ್ತದ್ಲೇ ಇಲ್ಲಿ? ಯಾರಿಗೂ ನೋಡ್ಲಾರ್ದಕ್ಕಿ ನಿನ್ ನೋಡಕತ್ತಾಳ, ನೀ ನೋಡಿದ್ರು ನೋಡ್ಲಾರಂಗ ಮಾರಿ ತಿರ್ಸಾಕತ್ತಿ. ಏನ್ ನಡ್ಯಾಕತ್ತದ್ಲೇ ಇಲ್ಲಿ?
ಅದೊಂದು ಹಳೆ ಕತೆ ಬಿಡ್ಲೆ.
ಹಳೆ ಕತ್ತೇರ ಹಂಗಂದ್ರ ನಿನಗ ಆಕಿಗ ಒಂದು ಫ್ಲಾಶ್ ಬ್ಯಾಕ್ ಐತಿ, ಅದ ಏನ್ ಹೇಳಪ್ಪ,
ಅದೆಲ್ಲ ಈಗ ಯಾಕೆ ಬಿಡ್ಲೆ?
ಮುಚ್ಕೊಂಡ್ ಹೇಳಪ್ಪ.
ನಾ ಫೈನಲ್ ಇಯರ್ ಡಿಗ್ರಿ ಓದ್ತಿರ್ಬೇಕಾದ್ರೆ ಆಕಿನ ಫಸ್ಟ್ ಟೈಮ್ ನೋಡಿದೆ.
ಹಂಗಂದ್ರ ಸೀನಿಯರ್ ನೀವೇ.
ಆಕಿ ಏನು ನಮ್ಮ ಬಸ್ನಾಗ ಬರ್ತಿರ್ಲಿಲ್ಲ, ಬಸ್ ಸ್ಟ್ಯಾಂಡ್ನ್ಯಾಗ, ಜಾತ್ರೆಯಾಗ, ಸಂತ್ಯಾಗ ನೋಡ್ತಿದ್ದೆ. ಅವಳ ಹೆಸರು, ಅಡ್ರೆಸ್ಸು ಒಂದು ಗೊತ್ತಿರಲಿಲ್ಲ. ಆಕಿನ ಕಣ್ಣ ಯಾರಿಗೂ ಕೇರ್ ಮಾಡಿದ್ರು ಆಕಿನ ದಿಮಾಕ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಡ್ತಿಲ್ಲ.
ಏನು?
My name is Raja. All Bagewadi Bijapur people with love calling Lion King.
ಇದ್ಯಾವ್ದಿದ? King lion ಕೇಳೀನಿ, ಲಯನ್ ಕಿಂಗ್ ಯಾವ್ದು?
Raja Simha. BLD ಕಾಲೇಜ್ನಾಗ BA final reading. ಯಾವ ಸಬ್ಜೆಕ್ಟು ಬ್ಯಾಕ್ ಉಳಿಸ್ತಾನ ಅಣ್ಣ ಡಿಸೆಂಟಾಗಿ ಫೈನಲ್ ಇಯರ್ಗೆ ಎಂಟ್ರಿ. ಸವದತ್ತಿ ಎಲ್ಲವ ನಾಣಿಗೂ ನಿನ್ನ ಬಿಟ್ಟು ಯಾವ ಹುಡುಗಿನ ಕಣ್ಣೆತ್ತು ಕೂಡ ನೋಡಿಲ್ಲ. ಆದರೆ ನಮ್ಮನ್ನು ಮಾತ್ರ ಹುಡುಗಿರು ಬಾಯಿ ಬಿಟ್ಕೊಂಡೇ ನೋಡ್ತಿರ್ತಾರೆ. ನಮ್ಮವ್ರ ಅಣಿಗೂ ಯಾ
ಇದೆಲ್ಲ ನನ್ಗೆ ಕೇಳತಿ?
ನಿನ್ನಂತ ಕೇಳಿದೆ, ನಿಮ್ಮ ಅವನಂತ ಕೇಳೋಣ. Coming to the point, matter is inside, I am simply rounding outside. Useless you know. What I am telling is, ನೀನು ನೋಡ್ದಾಗಿಂದ ನನ್ನ ಹಾರ್ಟು ಸ್ಪೀಡಾಗಿ ಬಡ್ಕತೈತೆ.
ಹೋಗ್ಬಿಟ್ಟು ಡಾಕ್ಟ್ರಿಗೆ ತೋರಿಸು.
ಅಂಥ ದೊಡ್ಡ ರೋಗ ಏನಿಲ್ಲ ಚಿನ್ನ. ವಯಸ್ಸಿಗೆ ಬಂದಿರೋ ಹುಡುಗಿಯರು ನೋಡಿದ್ರೆ ಮೀಸೆ ಚಿಗುರೋ ಹುಡುಗರ ಆಟಲ್ಲಿ ಸೌಂಡ್ ಶುರು ಆಯ್ತದೆ. ಅದಕ್ಕೆ ಮೆಡಿಸಿನ್ ಹುಡುಗಿರ ಹತ್ರನೇ ಇರ್ತದೆ. It's love, Dil ತಪ್ಪಾಗಲೋಗಯ್ಯ. ಕೆಲವು ಹುಡುಗಿರು ಕರೆಕ್ಟಾಗಿರೋ ಮೆಡಿಸಿನ್ ಕೊಟ್ಟು ಎದೆ ಬಡಿತನ ಕಮ್ಮಿ ಮಾಡ್ತಾರೆ. ಇನ್ನು ಕೆಲವು ಹುಡುಗಿರು ರಾಂಗ್ ಮೆಡಿಸಿನ್ ಕೊಟ್ಟು ಎದೆ ಬಡ್ತಾನೇ ನಿಲ್ಲಿಸ್ಬಿಡ್ತಾರೆ. ನೀನು ಕರೆಕ್ಟಾಗಿರೋ ಮೆಡಿಸಿನ್ ಕೊಡು ಚಿನ್ನ.
ನೋಡ, ಇದೆಲ್ಲ ಸರಿ ಬರಾಕಿಲ್ಲ.
ಚಿನ್ನ, ಹೆಣ್ಮಕ್ಳ ಹತ್ರ ಎಲ್ಲ ಸರಿ ಹೋಗಿದ್ರೆ ಬಾರ್ಗಳೆಲ್ಲ ಬಂದಾಗ್ಬಿಡ್ತಿತ್ತು. ಚಿನ್ನ, ಕ್ವಶನ್ ಪೇಪರ್ ನೀನು ಕೈ ಕೊಟ್ಟಿನಿ, ತಲೆ ಓಡಿಸಿ ಆನ್ಸರ್ ಮಾಡಬೇಡ, ಹಾರ್ಟಿನ್ ಮಾಡು.
ನೋಡ್ರಿ, ಇದು ಲವ್ ಗಿವು ಆಗಂಗಿಲ್ಲ ನನಗ.
ಹೇ, we are on the same boat yeah. ನಂಗೂ ಹಂಗಿಲ್ಲ, ಬೇಗ ಫಸ್ಟ್ ಮಾಡ್ಕೊಂಬಿಡುಮ.
ಮಾಡಕ್ ಬ್ಯಾರೆ ಕೆಲಸ ಇಲ್ಲ ನಿನಗ? ಬಾ ದಿನ ನೋಡತ್ತೀನಿ ನಾನು. ನಮ್ಮ ಅಪ್ಪನ ಕಡೆ ಈ ವಿಷಯ ಐತಂದ್ರ ನೀ ಹಲ್ಗಿನ ಹಚ್ಚತಿ. ನಾ ಅವಾಗಿಂದ ಹೇಳಕತ್ತೀನಿ ನನಗೆ ಇದೆಲ್ಲ ಆಗಂಗಿಲ್ಲ ಅಂತೇಳಿ. ನಾನು ಅವಾಗಿಂದ ನೋಡಕತ್ತೀನಿ, ದಿನ ನನ್ನಿಂದಾನೇ ಫಾಲೋ ಮಾಡತ್ತಿ. ಇದ ಲಾಸ್ಟ್, ಮರ್ಯಾದೆಯಿಂದ ಇದ್ರೆ ಚಲೋ. ಇನ್ನೊಂದ್ಸಲ ನನ್ ಕಣ್ಣಿಗೆ ಬಿದ್ರೆ ಹೊಯ್ಕೊಂಡು ಊರ ಕುಡಿಸ್ತೀನಿ.
ಈಗೇನು ಸಾವಕಾಶ ಮಾತಾಡಕತ್ತಿ ಆ ತಾಯಿ? Cool down, cool down.
ಏನ್ ಕೂಲ್ ಡೌನ್? ನಾನು ಅವಾಗಿಂದ ಹೇಳಕತ್ತೀನಿ, ನನ್ನ ಹಿಂದಿಂದ ಬರ್ಬೇಡ.
Okay okay, go go.
ಅಲ್ಲೋ ದೋಸ್ತ, ಕಾಲೇಜ್ ಹೋಗುವಾಗ ಬರುವಾಗ ನಾನು ನಿನ್ನ ಜೊತೆನೇ ಇರ್ತಿದ್ದೆ. ಇದು ಯಾವ ಗ್ಯಾಪ್ ಒಟ್ಟಿಗೆ ಹಾಸಿದೆ ಆಕಿಗೆ?
ನಾವು ಫೈನಲ್ ಇಯರ್ ಓದ್ತಿರ್ಬೇಕಾದ್ರೆ ನೀನು ಹಂದಿ ಜ್ವರ ಬಂದು 3 ದಿನ ಅಡ್ಮಿಟ್ ಆಗಿದ್ದಲ್ಲ ಚಿನ್ನ, ಆ ಗ್ಯಾಪಲ್ಲಿ.
ಅಲ್ಲೋ ದೋಸ್ತ, ಹಂದಿ ಜ್ವರ ಗ್ಯಾಪ್ದಾಗೆ ಒಂದು ಬಿಡಿಸ್ಕೊಂಡ್ಬಿಟ್ಟಿಯಲ್ಲ. ಈಗ ಏನಾದ್ರೂ ನಾನು ಬರಬಾರ್ದು ಬಂದು ಒಂದು 6 ತಿಂಗಳು ಅಡ್ಮಿಟ್ ಆಗಿದ್ದಪ್ಪ ಅಂದ್ರೆ ಫಸ್ಟ್ ನೈಟ್ ಗಿಸ್ಟ್ ನೈಟ್ ಮುಗಿಸ್ಕೊಂಡು ಐ ಅಂತ ಬಂದೇ ಬಿಡ್ತಿದ್ದೆ ಅನ್ಸ್ತದ.
ಸ್ಕೂಲ್ ಯೂನಿಫಾರ್ಮ್ದಾಗೆ ಉಗುಳ್ ಕಳ್ಸ್ಯಾಳ, ಈ ಕಾಲೇಜ್ ಚೂಡಿದಾರ ಸೀದಾ ಬಗನಿ ಗೂಟಾನೆ.
ಈಗೇನ ನನಗೋಸ್ಕರ ಬೆನ್ನತ್ತೀನೇನ? ಸೋನಿಗೋಸ್ಕರ. ಅವ ಉಂಟು, ಆಕಿ ಉಂಟು.
ದೋಸ್ತ ರಾಜ ಸಿಂಹ ನೀ, ನಿನ್ನ ಕಲರ್ ಏನು, ನಿನ್ನ ಕದರ್ ಏನು, ನಿನಗೆ ಗೇಟ್ ಕ್ಲೋಸ್ ಮಾಡ್ಯಾಳ. ಆ ಕಡೆ ಆ ಸೋನಿ, ಆ ಕಡೆ ಗಂಡ್ಸು ಗಂಡಸು ಅಲ್ಲ, ಹೆಂಗ್ಸು ಹೆಂಗ್ಸು ಅಲ್ಲ, ಅವನಿಗೆ ಪಕ್ಕಾ ನಾಟ್ರಿ ಚಿಬಾಲೆ.
ಆಕಿ ಮೊದ್ಲಿಂದ ಹಂಗೆ ಒಲೆ ಜೇಮ್ಸ್ ಮಾಡ್ತಾರ. ಆಕಿ ಬಗ್ಗೆ ಯಾರ ಹತ್ರ ಕೇಳಿದ್ರೆ ಔಟ್ ಆಫ್ ಸರ್ವಿಸೇ.
ದೋಸ್ತ, ಆದರೂ ಈ ವಿಷಯ ನನ್ನ ಮುಂದೆ ಹೇಳಾರ ತಪ್ಪು ಮಾಡ್ದೀನಿ.
ಹಂಗೇನಿಲ್ಲ ಅಲ್ಲೇ, ಓಕೆ ಆದ್ರೆ ನಾನೇ ಹೇಳ್ತಿದ್ದೆ. ನಾವು ಹಿಂದೆ ತಿರ್ಗಾಡೋ ಹುಡುಗಿರ ಬಗ್ಗೆ ಎಲ್ಲ ನನ್ನ ಹುಡುಗಿ ನನ್ನ ಹುಡುಗಿ ಅಂತ ಹೇಳ್ಕೊಂಡು ತಿರುಗಬಾರ್ದು. ಹಂಗೆ ಮಾಡೋದ್ರಿಂದ ಒಂದು ಹುಡುಗಿ ಜೀವನ ಹಾಳಾಕದು, ಅದು ನಂಗೆ ಇಷ್ಟ ಇಲ್ಲ.
ಯಾಕೋ ಅಬ್ದುಲ್ ಕಲಾಂ ರೇಂಜಿಗೆಲ್ಲ ಬಿಲ್ಡಪ್ ಕೊಡತ್ತಿರಲ್ಲ ನೀವು, ಅಂಥವ್ರೆಲ್ಲ ಅಂತ ನಮ್ಗೆ ಗೊತ್ತದ. ಆ ಹುಡುಗಿ ಅಷ್ಟು ಉಗುಳಿದ್ರು ಮರುದಿವ್ಸ ಹಲ್ ಕಿಸ್ಕೋತ ನಿಂತಿರ್ತಾರಲ್ಲ.
ಚಾನ್ಸೇ ಇಲ್ಲ ನೋಡ್ ದೋಸ್ತ. ಹುಡುಗಿ ಒಂದ್ಸಲ ಬ್ಯಾಡ ಅಂತೇಳಿ ಆಕಿನ ಬಾಗ್ಲ ಮುಚ್ಕೊಂಡ್ಲಂದ್ರ ನೀ ಎಷ್ಟು ಒದ್ದಾಡಿದ್ರು ತೆಗಿಯಂಗಿಲ್ಲ. ಅಷ್ಟು ಮೀರಿ ನೀ ಬಾಗ್ಲ ತೆಗಿಯಕ್ಕೆ ಹೋದೆ ಅಂದ್ರೆ ಆಕಿನ ಮುಂದೆ ಜೋಕರ್ ಆಗ್ಬಿಡ್ತಿ. ಅದೆಲ್ಲ ಹೋಗ್ಲಿ ಬಿಡು ದೋಸ್ತ, ನಿಂದ ಆದ್ಲೆ ಫಸ್ಟ್ ಲವ್?
ಕಾಲೇಜಲ್ಲೇ ಮುಗ್ದೋಯ್ತು.
ಯಾವ ಗ್ಯಾಪ್ನಾಗ್ಲೆ?
3 ದಿನ ಸಂಡಾಸ್ ಹತ್ತದಂತ ರಜೆ ಹಾಕಿದ್ದಲ್ಲ, ಅದೇ ಗ್ಯಾಪ್ದಾಗ ಮುಗಿದೋಯ್ತು.
ಹಾ.